ಹಲೋ ಫ್ರೆಂಡ್ಸ್, ಶುಭೋದಯ. ನನ್ನ ನಿಮ್ಮ ಚಾನಲ್ ಸಂಚಾರಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು kolkataಯಿಂದ ಹೊರಗೆ ಹೋಗ್ತಿದ್ದೀವಿ. ನಾವು ಮಿಸ್ ಮಾಡಿರೋ ಪ್ಲೇಸಸ್ಸಲ್ಲಿ ಬೇಲೂರು ಮಠ ಒಂದು, ಅವತ್ತು ಟೈಮ್ ಆಗೋಯ್ತು ಅಂತ ನೋಡೋದಕ್ಕಾಗಲಿಲ್ಲ ದಕ್ಷಿಣೇಶ್ವರಕ್ಕೆ ಹೋದಾಗ. ಸೊ ಈಗ ಬೇಲೂರು ಮಠ ನೋಡಿಕೊಂಡು ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಶೃಂಖಲಾದೇವಿ ಶಕ್ತಿಪೀಠವನ್ನು ನೋಡಿಕೊಂಡು ಮಾಯಾಪುರ್ ಕಡೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್. ಅಲ್ಲಿ ಏನು ಮಾಡ್ತೀವಿ, ಹೇಗೆ ಹೋಗ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಅದ್ರ ವಿಶೇಷತೆ ಎಲ್ಲನೂ ನಿಮಗೆ ಈ ಎಪಿಸೋಡಲ್ಲಿ ಹೇಳ್ತೀನಿ. ನೋಡ್ತಾ ಇರಿ, ಕೊನೆವರೆಗೂ ನೋಡಿ. ಫಸ್ಟ್ ಬೇಲೂರು ಮಠ ನೋಡಿಕೊಂಡು ಮುಂದಕ್ಕೆ ಹೋಗೋಣ. kolkata ಇವತ್ತಿಗೆ ಬಾಯ್ ಹೇಳ್ಕೊಂಡು ಹೋಗೋಣ. ನಾನು ನಿಮ್ಮ ಸಂಚಾರಿ, ಬಾನಿ ಜೊತೆಗೆ ಮಾಡೋಣ ವಿಹಾರಿ. ಸೊ ಮೈನಾ ರೆಡಿ ಇದ್ದಾಳೆ, ಮೈನಾ ರೆಡಿ ಇದೆ
ಶುಭೋದಯ ಫ್ರೆಂಡ್.
ಫ್ರೆಂಡ್ಸ್. ನಮ್ಮ ಐರಾವತ kolkataದ ಫೇಮಸ್ ವಿಕ್ಟೋರಿಯಾ ಮೆಮೋರಿಯಲ್ ಮುಂದೆ. Friends, Kolkata cricket stadium. Kolkataಗೆ ಬಂದು ಆಲ್ರೆಡಿ ತ್ರೀ ಡೇಸ್ ಆಯಿತು.
Continue.
Kolkata ionic ಬಂದು, ಅಯೋನಿಕ್ ಮಾಡೆಲ್ ಅಂದರೆ kolkata ಅಂದಿದ ತಕ್ಷಣ ಫಸ್ಟು ನೆನಪಾಗೋದೇ ಹೌರಾ ಬ್ರಿಡ್ಜ್ ಅಲ್ವಾ? ಸೊ ನಾವು ಹೌರಾ ಬ್ರಿಡ್ಜ್ನ ಇವತ್ತು ನೋಡ್ತೀವಿ. ಹೌರಾ ಬ್ರಿಡ್ಜ್ ಮೇಲೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇದೇ Howrah Bridge, the famous Howrah Bridge of Kolkata. ಈ ಬ್ರಿಡ್ಜ್ನ ನಾವು ಬಂದಾಗ್ಲಿಂದ ನೋಡ್ತಾ ಇದ್ದೀವಿ. ಅದು ರವೀಂದ್ರ ಸೇತು ಅಂತ ಈಗ ಹೊಸದಾಗಿ ಹೆಸರಿಟ್ಟಿದ್ದಾರೆ. ರವೀಂದ್ರನಾಥ್ ಟ್ಯಾಗೂರ್ ಹೆಸರನ್ನ ಇಟ್ಟಿದ್ದಾರೆ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ. ಸೊ ಅದು ಈಗ ರವೀಂದ್ರ ಬ್ರಿಡ್ಜ್ ಅಂತಾನೆ ಕರೆಯೋದು ಇದನ್ನ, ಹೌರಾ ಬ್ರಿಡ್ಜ್ ಅಂತ ಯಾರು ಕರೀತಿಲ್ಲ. ಆದ್ರೂ ಸಹ ಇದು ಹೌರಾ ಅಂತಾನೆ ಫೇಮಸ್ ಆಗಿದೆ. ಯಾಕೆ ಅಂದ್ರೆ kolkata ಒಂದು ಡಿಸ್ಟ್ರಿಕ್ಟು, ಹೌರಾ ಬೇರೆ ಡಿಸ್ಟ್ರಿಕ್ಟು, ಅದೆರಡು ಕನೆಕ್ಟಿವಿಟಿ ಬ್ರಿಡ್ಜ್ ಇದು. ಇದ್ರ ಕೆಳಗಡೆ ಹೂಗ್ಲಿ ರಿವರ್ ಫ್ಲೋ ಆಗ್ತಾ ಇದೆ. ಇದು ಲಾಂಗೆಸ್ಟ್ ಕಾಂಟಿಲಿವರ್ ಬ್ರಿಡ್ಜ್ ಅಂತ ಫೇಮಸ್ ಆಗಿದೆ. ಕಾಂಟಿಲಿವರ್ ಅಂದ್ರೆ ಒಂದ್ ಕಡೆ ಮಾತ್ರ ಸಪೋರ್ಟ್, ಒನ್ ಎಂಡ್ ಸಪೋರ್ಟ್ ಇರುತ್ತಂತೆ. ಕಂಪ್ಲೀಟ್ ಸ್ಟೀಲ್ ಬ್ರಿಡ್ಜ್ ಇದು, ಬ್ರಿಟಿಷ್ ಕಾಲದಲ್ಲಿ ಕಟ್ಟಿರೋದು. ಫ್ರೆಂಡ್ಸ್, ಈ ಬ್ರಿಡ್ಜ್ನ ಸಾವಿರದ ಎಂಟುನೂರ ಎಪ್ಪತ್ತೇಳನೇ ಇಸ್ವಿನಲ್ಲಿ ಟೂ ಪಾಯಿಂಟ್ ಟೂ ಮಿಲಿಯನ್ಸ್ ಖರ್ಚು ಮಾಡಿ ಕಟ್ಟಿರೋದಂತೆ. ಆ ಕಾಲದಲ್ಲೇ two point two millions British ಅವರು ಈ ಬ್ರಿಡ್ಜ್ಗೆ ಕನ್ಸ್ಟ್ರಕ್ಷನ್ಗೆ ಮಾಡಿದ್ದಾರೆ, ಖರ್ಚು ಮಾಡಿದ್ದಾರೆ.
In two hundred meters, use any lane to turn slightly right toward P C Bose Road.
ಸೊ ಆವಾಗ್ಲಿಂದನೂ ಈ ಬ್ರಿಡ್ಜ್ ಹೀಗೆ ಇದೆ, ರಿಟೈನ್ ಆಗಿದೆ. ತುಂಬ ಒಳ್ಳೆ ಕ್ವಾಲಿಟಿನಲ್ಲಿ ಕಟ್ಟಿರ್ಬೇಕು ಆ ಕಾಲದಲ್ಲಿ, ಅದರಿಂದನೇ ಏನೂ ಆಗಲಿಲ್ಲ. ಈಗಿರೋ ಬ್ರಿಡ್ಜ್ಗಳೆಲ್ಲ ಹಂಗಂಗೆ ಬಿದೋಗ್ತಾ ಇದೆ. Welcome to Howrah. Kolkata ಬಿಟ್ಟು ಈಗ ಹೌರಾಗ್ ಬಂದಿದ್ದೀವಿ ನಾವು.
In two hundred meters, you will arrive at your destination.
ಫ್ರೆಂಡ್ಸ್, ಇವೆಲ್ಲ ಪ್ಲೇಸಸ್ಸು ಬೇಲೂರು ಮಠದಲ್ಲಿ ಇರೋದು. ಬೇಲೂರು ಮಠ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರೂವರೆಯಿಂದ ಹನ್ನೊಂದುವರೆ, ಮತ್ತೆ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಇರುತ್ತೆ. ವಿಂಟರ್ಸಲ್ಲಿ ಇನ್ನೊಂದು ಅರ್ಧ ಗಂಟೆ ಬೇಗ ಮುಚ್ತಾರಂತೆ. ಸೊ ಇಲ್ಲಿ ಬರೋ ಹಾಗಿದ್ರೆ ಬೆಳಗ್ಗೆನೆ ಬಂದ್ಬಿಟ್ಟು ಹೋಗ್ಬೋದು. ಬೇಲೂರು ಮಠ ಬಂದು ಹೌರಾ ಡಿಸ್ಟ್ರಿಕ್ಟಲ್ಲಿ ಇರೋದು, ಕಲ್ಕತ್ತಾನಲ್ಲ, ಹೌರಾ ಡಿಸ್ಟ್ರಿಕ್ಟ್. ಹೂಗ್ಲಿ ರಿವರ್ ಏನು ಹರಿತಾ ಇದೆ ಅದು ಕಲ್ಕತ್ತಾ ಆ ಸೈಡು, ಆಮೇಲೆ ಹೌರಾ ಈ ಸೈಡು ಡಿವೈಡ್ ಮಾಡಿದೆ. ಬೇಲೂರು ಮಠದಲ್ಲಿ ಆರ್ಕಿಟೆಕ್ಚರ್ ಬಂದು ವೆಸ್ಟರ್ನ್ ಇಸ್ಲಾಮಿಕ್ ಹಾಗೂ ಏನ್ಷಂಟ್ ಇಂಡಿಯನ್ ಸ್ಟೈಲಲ್ಲಿ ಕಟ್ಟಿದ್ದಾರೆ. ಅಂದರೆ ಇಸ್ಲಾಮಿಕ್ ಟೈಪ್ ಡೂಮ್ಸ್ ಎಲ್ಲ ಇದೆ, ಕೆಲವೊಂದು ದೇವಾಲಯದ ಥರ ಇದೆ, ಇನ್ನೊಂದು ಸ್ವಲ್ಪ ಮಾಡ್ರನ್ ಆಗು ಸಹ ಇದೆ. ಸೊ ಡಿಫ್ರೆಂಟಾಗಿ ಕಟ್ಟಿದ್ದಾರೆ. ಮೇನ್ ಬಿಲ್ಡಿಂಗ್ ಬೇಲೂರು ಮಠ ಏನಿದೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೋಡೋದಕ್ಕೆ ತುಂಬಾನೇ ಸುಂದರವಾಗಿ ಕಟ್ಟಿದ್ದಾರೆ. ಅದಲ್ದಿರ ಅದ್ರ ಪಕ್ಕ ಹರಿತಾ ಇರೋ ಹೂಗ್ಲಿ ರಿವರ್ ಅಂದ್ರೆ ಗಂಗಾ ರಿವರ್ ಅದ್ಭುತವಾಗಿದೆ, ತುಂಬಾ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ಬಂದ್ರೆ ಆರಾಮಾಗಿ ಒಂದ್ ಎರಡು ಅವರ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಆರೂವರೆಯಿಂದನೇ ಮಾರ್ನಿಂಗ್ ಓಪನ್ ಇರುತ್ತೆ. ಬಟ್ ಪ್ರಸಾದ ಪ್ಲಾನ್ ಮಾಡ್ಕೊಂಡ್ ಬರೋ ಹೋಗಿದ್ರೆ ನೈನ್ ಓ ಕ್ಲಾಕ್ಗೆ ಪ್ಲಾನ್ ಮಾಡ್ಕೊಂಡ್ ಬನ್ನಿ, ಎಲ್ಲ ಮುಗಿಸ್ಕೊಂಡು ಹನ್ನೊಂದುವರೆಗೆ ಹೊರಗೆ ಬರ್ಬೋದು. ಫ್ರೆಂಡ್ಸ್, ಇದೆಲ್ಲ ಬೇಲೂರು ಮತ್ತು ವಿಶೇಷತೆಗಳು. ಈಗ ನಾವು ಕಲ್ಕತ್ತಾ ಇಲ್ಲಿಗೆ ಸಮಾಪ್ತ ಮಾಡ್ತಾ ಇದೀವಿ ಕಲ್ಕತ್ತಾ ಯಾತ್ರೆ. ಇಲ್ಲಿಂದ ಪ್ರೊಸೀಡ್ ಹಾಕ್ತೀವಿ ವೆಸ್ಟ್ ಬೆಂಗಾಲಲ್ಲೇ shrinkaladevi ಅಂತ ಹೋಗಿ ನೋಡ್ಕೊಂಡು ಅಲ್ಲಿನ ವಿಶೇಷತೆಗಳು ನಿಮಗೆ ತಿಳಿಸ್ತೇನೆ. ಫ್ರೆಂಡ್ಸ್, ಬೇಲೂರು ಮಠ ಆಯಿತು. ಇಲ್ಲಿಂದ ನಾವೀಗ ಶೃಂಖಲಾದೇವಿ ಶಕ್ತಿಪೀಠಕ್ಕೆ ಹೋಗ್ತಿದ್ದೀವಿ. ಅದು ಅಷ್ಟಾದಶ ಶಕ್ತಿಪೀಠದಲ್ಲಿ ಒಂದು. ಬೇಲೂರು ಮಠದಿಂದ ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ. ಟೈಮ್ ಬಂದು ಒನ್ ಅವರ್ ಫಿಫ್ಟೀನ್ ಮಿನಿಟ್ಸ್ ತೋರಿಸ್ತಾ ಇದೆ. ಅಲ್ಲಿ ಹೋದ್ಮೇಲೆ ಅಲ್ಲಿನ ವಿಶೇಷತೆಗಳು ನಿಮ್ಗೆ ಹೇಳ್ತೇನೆ.
Pandua.
Pandua district, West Bengal. Friends, ನಾವೀಗ ಶೃಂಖಲಾದೇವಿ ಶಕ್ತಿಪೀಠಕ್ಕೆ ಬಂದ್ವಿ. ಇದು ಅಷ್ಟದಶ ಶಕ್ತಿಪೀಠದಲ್ಲಿ ಒಂದು, ಹದಿನೆಂಟು ಶಕ್ತಿಪೀಠಗಳಲ್ಲಿ ಒಂದಾದ shrinkaladevi shakti peeta. ಫ್ರೆಂಡ್ಸ್, ಇದೇ shrinkaladevi shaktipeeta. ಆದರೆ ದೇವಾಲಯವನ್ನು ಮುಚ್ಚಿಬಿಟ್ಟು ಮಿನಾರ್ ಕನ್ಸ್ಟ್ರಕ್ಟ್ ಮಾಡಿಬಿಟ್ಟಿದ್ದಾರೆ ಇಲ್ಲಿ. ಇದ್ರ ಮಿನಾರ್ ಒಳಗಡೆನೆ ದೇವಾಲಯ ಇರೋದು. ಇಲ್ಲಿ ಕಾಣ್ತಿರೋದು ಮೇನ್ ಡೋರ್ ಒಳಗಡೆ. ಫ್ರೆಂಡ್ಸ್, ಇದು ಅಷ್ಟಾದಶ ಶಕ್ತಿಪೀಠದಲ್ಲಿ ಒಂದು. ಆದರೆ ಇಲ್ಲಿ ದೇವಾಲಯ ಇಲ್ಲ, ಎಂಥ ಪೂಜೆಗಳು ನಡೀತಾ ಇಲ್ಲ, ಜಸ್ಟ್ shaktipeeta ಇದೆ ಅಷ್ಟೇ. ಇಲ್ಲಿ ಸತೀದೇವಿಯ ಹೊಟ್ಟೆಯ ಭಾಗ ಬಿದ್ದಿರೋ ಜಾಗ ಅಂತ ಇದು, ಉದರ ಭಾಗ ಬಿದ್ದಿರೋ ಜಾಗ ಇದು. ನಿಮಗೆ ಗೊತ್ತಿದೆ ಅಲ್ಲ ಶಕ್ತಿಪೀಠದ ಕತೆ. ದಕ್ಷ ಪ್ರಜಾಪತಿ ಯಜ್ಞ ಮಾಡುವಾಗ ಶಿವನ್ನ ಕರೀಲಿಲ್ಲ. ಆಗ ಸತೀದೇವಿ ಕೋಪಗೊಂಡು ಆ ಯಜ್ಞದಲ್ಲೇ ಹೋಗಿ ಧುಮುಕ್ಬಿಡ್ತಾರೆ. ಆಗ ಶಿವನಿಗೆ ಇದನ್ನು ತಿಳಿದಾಗ ಆ ಪಾರ್ವತಿಯನ್ನು ಎತ್ಕೊಂಡು ಶಿವ ರುದ್ರತಾಂಡವ ಮಾಡಿಕೊಂಡು, ಅಂದರೆ ಸುಟ್ಟಿರೋ ಬಾಡಿಯನ್ನು ತಗೊಂಡು ರುದ್ರತಾಂಡವ ಮಾಡ್ತಿದ್ರಂತೆ. ಈ ರುದ್ರತಾಂಡವದಿಂದ ಪ್ರಳಯ ಆಗುತ್ತೆ, ಸರ್ವನಾಶ ಆಗುತ್ತೆ ಅಂತ ವಿಷ್ಣು ಅವರ ಸುದರ್ಶನ ಚಕ್ರವನ್ನು ಬಿಟ್ಟು ಪಾರ್ವತಿ ದೇವಿ ಸುಟ್ಟಿರೋ ಶರೀರವನ್ನು ಪೀಸ್ ಪೀಸ್ ಮಾಡಿಬಿಡ್ತಾರೆ. ಆ ಬಿದ್ದಿರೋ ಪೀಸಸ್ಸೇ ಈ ಶಕ್ತಿಪೀಠಗಳು. ಅದರಲ್ಲಿ ಮೇನ್ ಬಂದು ಹದಿನೆಂಟು ಶಕ್ತಿಪೀಠ, ಅದ್ರಲ್ಲಿ ಒಂದು ಇದು. ಸಿ ನೋಡಿ ನೀವು, ಇಂಥ ಒಳ್ಳೆ ಪವಿತ್ರವಾದ ಸ್ಥಳಗಳಲ್ಲಿ ಅಂದ್ರೆ ನಮ್ಮ ರಿಲಿಜನ್ ಪೂಜೆಗಳೇನೂ ಆಗ್ತಾ ಇಲ್ಲ, ಎಷ್ಟು ಬೇಜಾರಾಗುತ್ತೆ ನೋಡಿ. ಸಿ ಅಲ್ಲಿ ಪಕ್ಕನೇ ಕಂಪ್ಲೀಟ್ ಮನೆಗಳಿದೆ. ಸಿ ಕಂಪ್ಲೀಟ್ ಆಗಿ ಈ ಥರ ಫೆನ್ಸಿಂಗ್ ಹಾಕ್ಬಿಟ್ಟಿದ್ದಾರೆ. ಇದರಿಂದ ದಾಟಿ ಆ ಕಡೆ ಹೋದ್ರೆ it is an serious offence. ಅದು
हाँ, बाईस बार लिखा है।
ಲಿಖಾ ನಹಿ ಹೋ.
हाँ, बाईस बारी।
ಹಾ ಬಾಯ್.
इसका ये मस्जिद है और वो मीनार है।
हाँ मीनार।
हाँ,
तुम्हारा गांव कौन सा है?
हाँ हाँ
गांव गांव कौन सा है? विलेज विलेज है कर्नाटक।
हमारा गांव कर्नाटका है।
वो लोग जब छोड़ा ना, वही से सबसे आ रहा है, बोला वो मंदिर है, ये मंदिर है, वो मंदिर है।
हाँ
अरे ये जो बनाया जलाल शाह बादशाह वो बनाया, वो भी वो उसको बनाया, उसमें अजान दे रहा था। एक दफे ऐसे ही हमला हुआ रहा है, बोले वैसे ही सेंट्रल गवर्नमेंट
ये मुस्लिम का ही है।
ओ ओनली मीनार है, मंदिर नहीं है।
से। हाँ, मीनार है वो, मीनार सेंट्रल गवर्नमेंट से अंदर में पोस्टर लगा हुआ रहा है। अब सब उठा के फेंक दिया।
ओके। वो पूर्ति लॉक है ना फेब्रुआरी तक।
नहीं, किस क्यों लॉक किया मालूम है?
लग के ऐसे ही सब आके,
उधर से लोग आया ना, ऐसा आता है बोल के पूरा लॉक कर दिया, केस किया, ऐसा केस हो गया।
हाँ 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 ಓಕೆ.
ये मस्जिद है, फिर भी वो लोग आके बोला ये कि shrinkala devi का मंदिर है, वो कौन छोड़ दिया।
वो बाद में कुछ झमेला हुआ तो झगड़ा हुआ तो इसलिए बंद कर दिया।
ನೋಡಿ ಫ್ರೆಂಡ್ಸ್, ಹೀಗೆ ಹೇಳ್ತಿದ್ದಾರೆ ಇಲ್ಲಿ ಯಾವ ದೇವಸ್ಥಾನನೂ ಇಲ್ಲ, ಮಿನಾರ್ ಮಾತ್ರ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಬರ್ತಾರೆ ಹೋಗ್ತಾರೆ, ನಿಮ್ಮಂಥವ್ರು ಬಂದು ಬಂದುನೇ ಇಲ್ಲಿ ಫುಲ್ಲು ಫೆನ್ಸಿಂಗ್ ಹಾಕಿ ಲಾಕ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಬಟ್ ಎಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಪುರಾಣಗಳ ಪ್ರಕಾರ ಈ ಸ್ಥಳದಲ್ಲಿ ಸತೀದೇವಿಯ ಉದರ ಭಾಗ ಬಿದ್ದಿರೋದು ಅಂತ ಹೇಳಿದ್ದಾರೆ. ಡೋರ್ ನೋಡಿದ್ರೆ ಟೆಂಪಲ್ ಡೋರ್ ಅದು. ಸೊ ಹಾಗಾಗಿ ಇದೆ ಅಂತ ಏನಿದೆ ಅದರಲ್ಲಿ, ಪವಿತ್ರವಾದ ಸ್ಥಳದಲ್ಲಿ ನಾವಿದ್ದೀವಿ, ನಮಸ್ಕಾರ ಮಾಡ್ಕೊಂಡು ಹೋಗೋಣ. ಒಳಗೋಗೋದಕ್ಕಂತೂ ಅವಕಾಶ ಇಲ್ಲ, ಈ ಸ್ಥಳದಲ್ಲಿ ನಮಸ್ತೆ ಮಾಡ್ಕೊಂಡು ಹೋಗೋಣ, ಅದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ ಫ್ರೆಂಡ್ಸ್. ಋಷ್ಯಶೃಂಗ ಅನ್ನೋರು ಇಲ್ಲಿ ಬಂದು ಶೃಂಖಲಾದೇವಿನ ಪ್ರತಿಷ್ಠಾಪನೆ ಮಾಡಿರೋದಂತೆ. ಆಮೇಲೆ shrinkaladevi ಅಂದರೆ ಕೈಗೆ ಹಾಕೋ ಬೇಡಿ ಅಂತ ಅರ್ಥ, ಶೃಂಖಲಾ ಅಂದರೆ ಕೈಗೆ ಹಾಕೋ ಬೇಡಿ ಅಂತ ಅರ್ಥ. ಅದು ಬಿಟ್ಟರೆ ಶೃಂಖಲಾ ಅನ್ನೋದಕ್ಕೆ ಮತ್ತೊಂದು ಅರ್ಥ ಇದೆ. ಬಾಣಂತಿಯರು ಹೊಟ್ಟೆಗೆ ಬಟ್ಟೆ ಕಟ್ತಾರಲ್ಲ, ಸೊ ಆ ಬಟ್ಟೆ ಕಟ್ಟುವುದು ಬಟ್ಟೆ ಅಂತ ಅರ್ಥ ಅಂತೆ. ಇಲ್ಲಿ ದೇವಿ ಹೊಟ್ಟೆಗೆ ಬಟ್ಟೆ ಕಟ್ಟು ಬಾಣಂತಿಯ ರೂಪದಲ್ಲಿ ದರ್ಶನ ಕೊಡ್ತಾ ಇದ್ರು ಅಂತ ಪುರಾಣಗಳಲ್ಲಿದೆ. ಅದರಿಂದ ಇಲ್ಲಿ ಬಂದು ನಾವು ಪೂಜೆ ಮಾಡೋದ್ರಿಂದ, ಶೃಂಖಲಾದೇವಿ ಹತ್ರ ಪೂಜೆ ಮಾಡೋದ್ರಿಂದ ಮಗುವನ್ನು ಬಾಣಂತಿ ಹೇಗೆ ಹಾಲನ್ನು ಕುಡಿಸಿ ಕಣ್ ಕಣ್ಣಿನ ರೆಪ್ಪೆಯಂತೆ ಕಾಪಾಡ್ಕೊಂಡು ಬರ್ತಾರೋ, ಈ ದೇವಿಗೆ ಪೂಜೆ ಮಾಡೋದ್ರಿಂದ ನಮ್ಮನ್ನು ಸಹ ಹಾಗೆ ಕಾಪಾಡ್ಕೊಂಡು ಬರ್ತಾಳೆ ತಾಯಿ ಅನ್ನೋ ನಂಬಿಕೆ ಇದೆ.
ಈಗ ಪೂಜೆ ಮಾಡೋದಕ್ಕಂತೂ ಅವಕಾಶ ಇಲ್ಲ. ಈ ಪವಿತ್ರ ಸ್ಥಳಕ್ಕೆ ಬಂದಿರೋದೊಂದೇ ನಮಗೆ ಖುಷಿ. ಸೊ ಇಷ್ಟೇ ಫ್ರೆಂಡ್ಸ್ ಇಲ್ಲಿರೋ ಶೃಂಖಲಾ ದೇವಿಯ ವಿಶೇಷತೆ. ಮತ್ತೇನು ಬೇರೆ ಇಲ್ಲೇನೂ ಇಲ್ಲ. ಸರೌಂಡಿಂಗ್ಸ್ ಇದು ನೋಡಿಕೊಂಡು ಹೋಗಬೇಕು. ಇನ್ನೂ ಜಾಸ್ತಿ ಮಾತಾಡಿದ್ರೆ ಅವರೆಲ್ಲ ಜಗಳಕ್ಕೆ ಬರೋ ಹಂಗಿದ್ದಾರೆ ನಮ್ಮ ಮೇಲೆ.
ಫ್ರೆಂಡ್ಸ್ ಈ ಗೋಡೆ ದಾಟಿ ಆ ಕಡೆ ಹೋದ್ರೆ, ಇಲ್ಲ ಫ್ರೆಂಡ್ಸ್ ದಾಟಿ ಆ ಕಡೆ ಹೋದ್ರೆ ಒನ್ ಲ್ಯಾಕ್ ಫೈನ್.
ಇಲ್ಲ ಅಂದರೆ
ಗೊತ್ತಿಲ್ಲ.
Two years jail.
Two years jail.
ಇಲ್ಲಿ ಗವರ್ಮೆಂಟ್ ಆಫ್ ಇಂಡಿಯಾ ಒಂದು ಬೋರ್ಡು ಹಾಕಿದ್ದಾರೆ. ಇದು shrinkaladevi ದೇವಾಲಯ. ಈ ಪವಿತ್ರ ಸ್ಥಳಕ್ಕೆ ಬಂದಿದ್ದೀವಿ, ನೋಡಿದ್ವಿ. ಆ ಸ್ಥಳಕ್ಕೆ ಹೋಗೋದೇ ಒಂದು ಅದೃಷ್ಟ. ಆಮೇಲೆ ಒಂದು ಹೇಳಬೇಕು ಫ್ರೆಂಡ್ಸ್, ನಾವು ಹದಿನೆಂಟು shaktipeeta ಮುಖ್ಯವಾದ ಶಕ್ತಿಪೀಠಗಳು, ತುಂಬಾ ಪವರ್ಫುಲ್ ಸ್ಥಳಗಳದು. ಆದರೆ ಕೆಲವೊಂದು ಶಕ್ತಿಪೀಠಗಳು ನಾವು ನೋಡ್ತಾ ಇದೀವಿ ತುಂಬಾನೇ ಇಂಪ್ರೂವ್ಮೆಂಟ್ಸ್ ಇಲ್ಲ. ಅವೆಲ್ಲ ಇಂಪ್ರೂವ್ ಮಾಡಬೇಕು, ಆ ಪವಿತ್ರ ಸ್ಥಳಗಳನ್ನು ಉಳಿಸ್ಕೊಬೇಕು ನಾವೆಲ್ಲ ಅಂತ ಒಂದು ಆಸೆ. ಆಮೇಲೆ ಈ ಸ್ಥಳಗಳನ್ನ ನಿಮಗೆ ಪರಿಚಯ ಮಾಡ್ಕೊಳ್ಳೋದೇ ನಮ್ಮ ಪ್ರಯತ್ನ. ಇದು ನಾವು ಇಲ್ಲಿವರೆಗೂ ಹದಿನೆಂಟು ಶಕ್ತಿಪೀಠಗಳಲ್ಲಿ ಹತ್ತು shaktipeeta ಕವರ್ ಮಾಡಿದ್ದೀವಿ, ಇನ್ನ ಎಂಟಿದೆ, ಆದಷ್ಟು ಬೇಗ ಅದನ್ನು ಕವರ್ ಮಾಡ್ತೀವಿ. ಇದು ಫ್ರೆಂಡ್ಸ್ ಶೃಂಖಲಾದೇವಿ ಶಕ್ತಿಪೀಠದ ವಿಶೇಷತೆಗಳು. ಸೊ ಫ್ರೆಂಡ್ಸ್, ಈಗ ನಾವು ಮುಂದೆ ಮಾಯಾಪುರ್ ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಮಾಯಾಪುರ್ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಅಷ್ಟೇ ಇರೋದು. ಆದರೆ ಅಲ್ಲಿಂದ ಮತ್ತೆ ಫೆರಿ ತೊಗೊಬೇಕು. ನಾವು ರೋಡ್ ವೇನೇ ತೊಗೊಳ್ತಾ ಇದ್ದೀವಿ ವಿತೌಟ್ ಫೆರಿ. ಸೊ ಅದು ಸೆವೆಂಟಿ ಫೈವ್ ಕಿಲೋಮೀಟರ್ಸ್ ಇದೆ, ಎರಡು ಎರಡು hour nearly journey time. So ಮಾಯಾಪುರ್ಗೆ reach ಆದಮೇಲೆ ಅಲ್ಲಿನ ವಿಶೇಷತೆ ನಿಮಗೆ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಾನು ಇಲ್ಲಿಗೆ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಬೇಲೂರು ಮಠ ಒಳಗಡೆ ವಿಡಿಯೋಸ್ ಮಾಡೋ ಹಾಗಿಲ್ಲ, ಸೊ ಹಾಗಾಗಿ ಅಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಕೊಡಲು ಆಗಲಿಲ್ಲ. ನಮ್ಮ ಮುಂದಿನ ಎಪಿಸೋಡಲ್ಲಿ ನಾನು ನಿಮಗೆ ಮಾಯಾಪುರ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡೋದಕ್ಕೆ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಧನ್ಯವಾದಗಳು. ನಾನು ನಿಮ್ಮ ಸಂಚಾರಿ, ಬನ್ನಿ ಜೊತೆಗೆ ಮಾಡೋಣ ವಿಹಾರಿ.